ಸ್ನೇಹಿತರೆ, welcome to my channel. ಸ್ನೇಹಿತರೆ, ನಾನಿವತ್ತು ತಂಬಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ತಂಬಿಟ್ಟು ಅಂತ ಹೇಳ್ಬೋದು, ಟಮಟ ಅಂತ ಹೇಳ್ಬೋದು, ಅಥವಾ ಉಂಡೆ ಅಂತಲೂ ಕರಿಬೋದು. ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಾನು ಇದನ್ನು ಮಾಡ್ತಾಯಿದ್ದೀನಿ. ಇದು ಸ್ಪೆಷಲಿ ನನಗೆ ತುಂಬ ಇಷ್ಟ. ನಾನು ಇದನ್ನು ಹೆಚ್ಚಾಗಿ ನಾನು ಮನೇಲಿ ಮಾಡ್ತಿರಲಿಲ್ಲ. ಕಾರಣ ಇಷ್ಟೇ, ಇದು ತಿಂದರೆ ನಾನು ವೆಯ್ಟ್ ಗೇನ್ ಆಗುತ್ತೆ ಅನ್ನೋದು ನನ್ನ ತಲೆಯಲ್ಲಿತ್ತು. ಬಟ್ ನಿಜವಾಗ್ಲೂ ಆಗಲ್ಲ. ಯಾಕಂದರೆ ಇದರಲ್ಲಿ ನಾವು ಬಳಸುವಂಥ ಸಾಮಗ್ರಿಗಳಲ್ಲೇ ಅದನ್ನು ಮುಂದೆ ಹೇಳ್ತಾ ಹೋಗ್ತೀನಿ ನಾನು. ಅಂದರೆ ಅಕ್ಕಿಟ್ಟು ಅದನ್ನು ಬಳಸ್ಕೊಂಡು ನಾವು ಮಾಡಿದರೆ, ಅಕ್ಕಿನ ಬಳಸ್ಕೊಂಡು ಮಾಡಿದರೆ ಅದರಲ್ಲಿ ವೆಯ್ಟ್ ಗೇನ್ ಆಗುತ್ತೆ. ಬಟ್ ಅದನ್ನು ಬಳಸ್ದಲೇ ನಾವು ಬೇರೆ ಸಾಮಗ್ರಿ ಹಾಕೋದ್ರಿಂದ ಆ ಥರ ಆಗೋದಿಲ್ಲ. ತುಂಬ ಟೇಸ್ಟು ಕೂಡ ಇರುತ್ತೆ, ಹಾಗೆ ನಮಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ ಸ್ನೇಹಿತರೆ, ನಾವು ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೀರು ಮಾಡ್ತೀವಿ. ಅದರಲ್ಲಿ ಕೂಡ ಒಳ್ಳೆಯ ಎಣ್ಣೆ ಅಂಶ ಎಲ್ಲ ನಮ್ಮ ಬಾಡಿಗೆ ಬೇಕು. ಯಾಕಂದರೆ ನಮ್ಮ ಚರ್ಮ ಎಲ್ಲ ಈಗ ಡ್ರೈನೆಸ್ ಆಗ್ತಾಯಿರುತ್ತೆ ಈ ಟೈಮಲ್ಲಿ, ಹಾಗಾಗಿ ಬೇಕಾಗುತ್ತೆ. ನೋಡಿ, ಹಿರಿಯರೆಲ್ಲ ಮಾಡಿದ್ದಾರೆ. ಶಿವರಾತ್ರಿಗೂ ಕೂಡ ಅದನ್ನೇ ಬಳಸ್ಕೊಂಡು ಅದರ ಮಾಡುವ ಮೆಥಡ್ ಬೇರೆ ಆಗಿರುತ್ತೆ. ಬನ್ನಿ ಸ್ನೇಹಿತರೆ, ಮಾಡೋಣ. ಮಗ್ಳಿಗೆ ನೋಡೋಣ. ನೋಡಿ, ನಾನು ಹುರಿಗಡಲೆ ತೊಗೊಂಡಿದ್ದೀನಿ. ಇದನ್ನು ನಾನು ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ನೆಲಗಡಲೆನ ನಾನು ಚೆನ್ನಾಗಿ ಹುರಿದ್ಬಿಟ್ಟು ಇದನ್ನು ನಾನು ಒಂದು ಬಟ್ಟೆಯಲ್ಲಿ ಹಾಕಿ ಸ್ವಲ್ಪ ಆಚೆ ಈಚೆ ಬಡಿದು ಅದರ ಸಿಪ್ಪೆಯನ್ನು ತೆಗೆದು ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಕೊಬ್ಬರಿ ತುರಿ ಇಟ್ಕೊಂಡಿದ್ದೀನಿ. ಮತ್ತು ಎಳ್ಳು ಕೂಡ ನಾನು ಹುರಿದು ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಸ್ವಲ್ಪ ಎಳ್ಳು ಹಾಗೂ ಸ್ವಲ್ಪ ಕೊಬ್ಬರಿ ಮತ್ತು ಏಲಕ್ಕಿ ಬೀಜ ಇದನ್ನು ಸ್ವಲ್ಪ ಹಾಗೆ, ಅಂದರೆ ತಿನ್ನುವಾಗ ಬಾಯಿಗೆ ಸಿಕ್ಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಸ್ವಲ್ಪ ಅದನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಸ್ವಲ್ಪ ಚಿಟಿಕೆ ಉಪ್ಪನ್ನು ಕೂಡ ಹಾಕ್ಕೊಳ್ಳೋಣ. ಅದು ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಪಾಕ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇದು ನಮಗೆ ತುಂಬ ಚೆನ್ನಾಗಿ ಪಾಕ ಆಗೋ ಅವಶ್ಯಕತೆ ಇಲ್ಲ. ಬೆಲ್ಲ ಕರಗಿದ್ರೆ ಸಾಕು. ಕರಗಿ ಸ್ವಲ್ಪ ಈ ಥರ ನೊರೆ ಬಂದಾಗ ಸಾಕಾಗುತ್ತೆ. ಇದಕ್ಕೆ ನಾನು ನಿಮಗೆ ಎಷ್ಟು ಸ್ವೀಟ್ ಬೇಕೋ ಆ ಥರ ತಗೊಳ್ಳಿ. ನಾನು ಸಿಹಿ ಸ್ವಲ್ಪ ಕಮ್ಮಿನೇ, ಹಾಗಾಗಿ ನಾನು ಇದರಲ್ಲಿ ಒಂದು ಎರಡು ಅಚ್ಚು ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಮಾಡ್ಕೊಂಡಿದ್ದೀನಿ.
ಇದರಲ್ಲಿ ನೋಡಿ, ನಾನೆಲ್ಲ ಮಿಕ್ಸ್ ಮಾಡಿ ತಗೊಂಡಿದ್ದೀನಿ. ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ನಾವು ಸೋಸ್ಕೊಂಡಿರುವಂತಹ ಈ ಇದನ್ನು ಬೆಲ್ಲದ ಪಾಕವನ್ನು ಹಾಕಿ ಉಂಡೆನ ಕಟ್ಟೋಣ.
ತಯಾರಾಗಿದೆ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿ ಕೂಡ ಇದೆ. ನೀವು ಕೂಡ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆಲ್ಲ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆಲ್ಲ ಶಿವರಾತ್ರಿ ಹಬ್ಬದ ಶುಭಾಶಯಗಳು. Thank you so much. Healthy food with Geethanjali.